ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ಈ ಸಮಯ ಆ ದೇವರ ಪ್ರೀತಿ ಬಗ್ಗೆ ನಾವು ಸ್ವಲ್ಪ ಧ್ಯಾನ ಮಾಡೋಣ. ಆ ಅಗಪೆ ಕ್ರಿಸ್ತನ ಪ್ರೀತಿ, ಆಮೇಲೆ ತಂದೆಯಾಯ ದೇವರು ಈ ಪ್ರಪಂಚವನ್ನು ಪ್ರೀತಿ ಮಾಡಿ ಮನುಷ್ಯ ರಾಶಿಗೋಸ್ಕರ ತನ್ನ ಒಬ್ಬನೇ ಮಗನೇ ಈ ಭೂಮಿಯಲ್ಲಿ ಒಂದು ಮನುಷ್ಯನ ಮನುಷ್ಯನಾಗಿ ಆಲೆಲಿಯ ಮಗನೇ ಕಳಿಸಿ, ಯಾಕಂದ್ರೆ ಈ ಪ್ರಪಂಚದ ಇರುವ ಪ್ರತಿಯೊಬ್ಬರದ್ದು ಪಾಪವನ್ನು ನೋಡಿ ದೇವ್ರಿಗೆ ಬೇಸರಿಕೆ ಆಯಿತು. ಅದಕ್ಕೆ ದೇವರು ಇದನ್ನೊಂದು ಪರಿಹಾರಗೋಸ್ಕರ ಆ ತನ್ನ ಒಬ್ಬನೇ ಮಗನ ರಕ್ತವನ್ನು ಸುರಿಸಿ ನಮಗೆ ಪ್ರತಿ ಮನುಷ್ಯ ರಾಶಿಗೆ ಪಾಪ ವಿಮೋಚನೆ ಆಗ್ಬೇಕು ಅನ್ನೇಳಿ ತನ್ನ ಮಗನನ್ನು ಕೊಟ್ಟು ದೇವರ ಈ ಲೋಕವನ್ನು ಅಷ್ಟು ಪ್ರೀತಿ ಮಾಡಿದೆ. ನಮ್ಮನ್ನೇ ತನ್ನ ಮಗನಿಗಿನ್ನೂ ಹೆಚ್ಚಾಗಿ ದೇವರು ನಮ್ಮನ್ನೇ ಪ್ರೀತಿ ಮಾಡಿದೆ. ಯಾಕಂದ್ರೆ ನಮ್ಗೆ ನಿತ್ಯ ಜೀವನ್ ಬೇಕು. ಪಾಪದ ಸಂಬಳ ಮರಣ. ಆಗ ಪಾಪ ಮಾಡುವ ಪ್ರತಿಯೊಂದು ಮನುಷ್ಯರು ಆಮೇಲೆ ನಿತ್ಯ ಜೀವನ ಇಲ್ಲ, ನಿತ್ಯ ನರಕಕ್ಕೆ ಹೋಗ್ಬೇಕಾಗುತ್ತೆ. ಅದನ್ನು ಅರ್ಧ ಗ್ರಹಿಸಿದ ದೇವರು ತನ್ನ ಮಗನೇ ಕೊಟ್ಟಿದೆ. ನಾನು ஒரு ಟೈಮ್ ನಾನು ಚಿಂತೆ ಮಾಡು, ನಾನು ಸೇವೆ ಮಾಡುವುದುಂಟು, ಅಲ್ಲೇ ಪ್ರಾರ್ಥನೆ ಮಾಡುವುದುಂಟು. ಇದಕ್ಕಿನ್ನು ಆಮೇಲೆ ಒಂದು ಪಾಪಿಗೋಸ್ಕರ ನನ್ನ ಮಕ್ಕಳೇ, ನನಗಿಬ್ಬರು ಮಕ್ಕಳು, ಮಕ್ಕಳಿಗೆ ಯಾರೇ ನಾನು ಕೊಡಲ್ಲ, ಯಾವ ತಾಯಿ ಕೊಡಲ್ಲ, ತಂದೆಂದ್ರು ಕೊಡಲ್ಲ. ಬಟ್ ದೇವರು ಮನುಷ್ಯನಲ್ಲ, ತನ್ನ ಮಗನೇ, ಒಬ್ಬನೇ ಮಗನೇ. ಯಾಕೆ? ನಮ್ಮ ವಿಮೋಚನೆಗೋಸ್ಕರ. ಆಗ ಈ ನಮ್ಮ ಕಷ್ಟದಲ್ಲಿ, ಕಣ್ಣೀರಿನ ಮಧ್ಯೆಯಲ್ಲಿ, ಆಮೇಲೆ ಎಲ್ಲಾರನ್ನು ತಿರಸ್ಕಾರ ಪಡುವ ಸಮಯದಲ್ಲಿ, ಯಾರು ನಮ್ ಜೊತೆಯಲ್ಲಿಲ್ಲ, ஒரு ಟೈಮ್ ರೋಗಿಯಾಗಿರ್ಬೋದು, ಆಗ ಆ ದೇವರ ಪ್ರೀತಿ, ಆಮೇಲೆ ಆ ಅಮೂಲ್ಯವಾಗಿ ಪ್ರೀತಿ, ಈ ಪ್ರಪಂಚದಲ್ಲಿ ಯಾರಿಗೂ ಕೊಡಕ್ಕಾಗತ್ತೆ ಆ ಪ್ರೀತಿ ನಮ್ಮನ್ನೇ ಹುಡುಕಿ ಬರುವುದುಂಟು. ಕ್ರಿಸ್ತನ ಪ್ರೀತಿಯನ್ನು ಗ್ರಹಿಸಕ್ಕೆ ಅದನ್ನ ಆಳ ಉದ್ದ ಅಗಲ ನಮಗ್ ಯಾರಿಗೂ ಅಳತೆ ಮಾಡಕ್ಕಾಗಲ್ಲ. ಅಷ್ಟು ಅಪೂರ್ವವಾಗಿ ಅತಿಶಯಕರವಾಗಿ ದೇವರ ಪ್ರೀತಿ. ಯಾರು ನೋಡಿ ತಪ್ಪು ಮಾಡುವವರು ಯಾರು ಪ್ರೀತಿ ಮಾಡಲ್ಲ. ಬಟ್ ದೇವರ ಹಂಗಲ್ಲ, ಪಾಪಿಗಳಿಗೋಸ್ಕರವು ಆಮೇಲೆ ಅವನು ಈ ಭೂಮಿಲ ಅಲೆಲಿಯ ದೇವರನ್ನು ಮನುಷ್ಯನಾಗಿ ತನ್ನ ಪ್ರಾಣನನ್ನೇ ಕೊಟ್ಟಿದೆ. ಮನುಷ್ಯರು ನೋಡಿ ಯಾರು ಪಾಪಿಗಳ ಪ್ರೀತಿ ಮಾಡಲ್ಲ, ಬಟ್ ದೇವರು ಪಾಪಿಗಳ ಪ್ರೀತಿ ಮಾಡುವ ದೇವರು. ವಾಕ್ಯದಲ್ಲಿ ಲೂಕನ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ಒಂದು ತಂದೆ ಬಗ್ಗೆ ஒரு ಬರೆದವರು ಉಪಮೆಯಾಗಿ ஒரு ಕಥೆಯುಂಟು. ಅದಲ್ಲಿ ಆ ತಂದೆಗೆ ಎರಡು ಮಕ್ಕಳು. ಚಿಕ್ಕ ಮಗನ ಮೇಲೆ ಅಷ್ಟು ಪ್ರೀತಿ ಇಟ್ಟವರು. ಬಟ್ ಆ ಮಗ ತನ್ನ ತಂದೆ ಹತ್ರ ಬಂದು ತನ್ನ ಪಾಲುಗಳೆಲ್ಲ ಕೇಳಿ ಆಸ್ತಿ ಎಲ್ಲ ನನ್ನ ಶೇರ್ ಕೊಡು ಹೇಳಿ ತಂದೆ ಹತ್ರ ಅದು ಕಿತ್ಕೊಂಡು ಹೋಗಿ ಹೋಗಿ ಏನ್ ಮಾಡಿದ, ತುಂಬಾ ಪಾಪ ಮಾಡಿ ಫ್ರೆಂಡ್ಸ್ ಜೊತೆ ಅನ್ಯರ ಜೊತೆ ಸಹವಾಸ ಮಾಡಿ ಎಲ್ಲ ನಷ್ಟಪಟ್ಟ ನಷ್ಟಪಟ್ಟವನಾಗಿ ಅವನು ಇನ್ನು ಮುಂದೆ ದಾರಿ ಇಲ್ಲ. ಆ ಸಮಯ ഒരു ವ್ಯಕ್ತಿಯೇ ಅವನ ಮನೆಯಲ್ಲಿ ಹೋಗಿ ಕೆಲಸ ಮಾಡುವವರ ಹಂದಿ ಮೇಯಿಸುವ ಕೆಲಸ.
ಆ ಅವಸ್ಥೆಯಲ್ಲಿ ಇರುವಾಗ, ಅವನ ಹೊಟ್ಟೆ ಹಸಿಲಿರುವಾಗ ಅವನ ಯಜಮಾನ್ರೆ, ನೀವು ಆ ಹಂದಿ ತಿನ್ನುವ ಆ ಆಹಾರವಾಗಿದ್ರೆ ನನಗೆ ಕೊಡಿನ ಕೇಳುವಾಗ ಆ ವ್ಯಕ್ತಿ ಕೊಟ್ಟಿಲ್ಲ ಅವ್ರಿಗೆ. ಆ ಆಗ ಅವನು ನೆನೆಸಿದೆ, ನನ್ನ ತಂದೆಯ ಮನೆಯಲ್ಲಿ ಎಷ್ಟೋ ಜನ ಬಂದು ಊಟ ಮಾಡುವುದುಂಟು, ನಾನು ಎಷ್ಟು ಶ್ರೀಮಂತನ ಮಗ, ಈಗ ನಾನು ಹಂದಿ ತಿನ್ನೋದು ತಿನ್ನೋಕ್ಕೂ എനിക്ക് ಯೋಗ್ಯತೆ ಇಲ್ವಲ್ಲ. ಆ ಒಂದು ದುಃಖದಲ್ಲಿ ಅವನ್ ನಾನು ದೇವರಿಗೆ ವಿರೋಧವಾಗಿ ಪಾಪ ಮಾಡಿದೆ, ನನ್ನ ತಂದೆಗೆ ವಿರೋಧವಾಗಿ ಪಾಪ ಮಾಡಿದೆ ನಲ್ಲಿ ಒಂದು ಪಶ್ಚಾತ್ತಾಪ ಹೃದಯ ಅವನಿಗೊಂದು. ಬಟ್ ಅವನ ಒಳಗಡೆ ಒಂದು ಭಯವಿತ್ತು, ನಾನು ಇಷ್ಟೆಲ್ಲ ತಂದೆಗೆ ವಿರೋಧ ವಿರೋಧವಾಗಿ ದ್ರೋಹ ಮಾಡಿದಲ್ಲ, ದಿ ಆ ತಂದೆ ನನ್ನ ಕ್ಷಮಿಸುವ ಆ ಒಂದು ಭಯದಿಂದ ಅವನು ತನ್ನ ತಂದೆ ಹತ್ರ ಹೋಗುವಾಗ ಆ ತಂದೆ ತನ್ನ ದುಂದುಗಾರ ಮಗ ಮತ್ತೆ ವಾಪಸ್ ಬಂದಲ್ಲ ಅಂತ ನೆನೆಸ್ಕೊಂಡು ತುಂಬಾ ಖುಷಿಯನ್ನು ಆ ಮಗನೇ ತನ್ನ ಎದ ಮೇಲೆ ಅಪ್ಕೊಂಡು ಮುತ್ಕೊಟ್ಟು ಹೇಳ್ತಾನೆ, ಬನ್ನೀರಿ ನನ್ನ ಮಗ ವಾಪಸ್ ಬಂದಿದೆ ಅಂತ ಹೇಳಿ ದೊಡ್ಡ ಹಬ್ಬ ಮಾಡಿ ಕುರಿಗಳೆಲ್ಲ ಕುಯ್ದು ಆಮೇಲೆ ಅಕ್ಕಪಕ್ಕ ಜನಗಳೇ ಆ ಗ್ರಾ ಆ ವಿಲೇಜ್ ಗ್ರಾಮದಲ್ಲಿ ಇರುವವರೆಲ್ಲ ಕರೆದು ಫಂಕ್ಷನ್ ನಡೆಸಿ ಅವನ ಕೈಗೆ ಅವನ ಬೆರಳಿನ ಉಗ್ರ ಉಂಗ್ರ ಹಾಕಿ, ಕಾಲಿಗೆ ಚಪ್ಪಲಿ ಹಾಕಿ, ಹೊಸ ವಸ್ತ್ರವನ್ನು ಕೊಟ್ಟು ಅಷ್ಟು ಒಂದು ಅವನೇ ಒಂದು ಸನ್ಮಾನ ಮಾಡುವ ರೀತಿಯಲ್ಲಿ ತಂದೆಯ ಪ್ರೀತಿಯನ್ನು ತೋರಿಸಿದೆ. ಪ್ರಿಯ ದೈವ ಮಕ್ಕಳೇ, ಹಾಲೆಲೂಯಾ. ದೇವರು ನಮ್ಮನ್ನೇ ಅಷ್ಟು ಪ್ರೀತಿ ಮಾಡ್ತಾರೆ. ನೀವು ಯಾರಿಗೂ ಎಷ್ಟೇ ಪಾಪದಲ್ಲಿ ಬಿದ್ದು ಹೋಗ್ಯಾಲ, ಕಡು ಕೆಂಪಾಗಿ ಪಾಪ ಮಾಡಿ ನಮ್ಮ ಪಾಪ ಕಡು ಕೆಂಪಾಗಿರ್ಬೋದು, ಬಟ್ ದೇವರ ಹತ್ರ ಬರುವಾಗ ಅವನ ರಕ್ತದಿಂದ ನಮ್ಮ ಪಾಪವನ್ನು ಹಿಮವ ತಂದೆ ಶುದ್ಧ ಮಾಡಿ ದೇವರು ನಮ್ಮನ್ನೇ ನಡೆಸೋದು. ದೇವರು ಯಾವ ಒಂದಿನೂ ತಳ್ಳಿ ಬಿಡಲ್ಲ, ನಮ್ಮನ್ನೇ ಬೇಡ ಅಂದು ತಿರಸ್ಕಾರ ಮಾಡಲ್ಲ. ഒരു ಟೈಮ್ ತಂದೆ ತಾಯಿ ನಮ್ಮನ್ನೇ ಮರೆತು ಹೋಗುವುದು ಬರ್ಬೋದು ಉಂಟು.
ಶನಿದಶೆ.
ಎಷ್ಟೋ ಕಡೆ ತಾಯಿ ಮಕ್ಕಳೇ ಮರೆತೋಗಿ ಅನುಭವಗಳುಂಟು. ಬಟ್ ದೇವರ ವಾಕ್ಯ ಹೇಳ್ತಾನೆ, ಎತ್ತ ತಾಯಿ ತನ್ನ ಮಗುನೇ ಮರೆತು ಹೋಗ್ಯಾಲು ನಾನು ನಿನ್ನೆ ಮರೆಯಲ್ಲ. ಪ್ರಿಯರೇ, ಈ ದಿನಗಳಲ್ಲಿ ಈ ಯೇಸು ಕ್ರಿಸ್ತನ ಪ್ರೀತಿ ಅದು ಅതൊരു ഞാൻ ഒരു മാഗ്നറ്റ് ಹೆಂಗೆ ನಮ್ಮಳೆ ಆಕರ್ಷಿಸುವುದು ಆ ರೀತಿ ದೇವರ ಅದೇ ಅವಸ್ಥೆಯಲ್ಲಿ ದೇವರು ನಮ್ಮನ್ನೇ ಆಕರ್ಷಣೆ ಮಾಡುವುದು ದೇವರ ಪ್ರೀತಿ. ನಾವು ದೇವರಿಗಾಗಿ ಏನು ಕೊಡೇണ്ട ಅವಶ್ಯಕತೆ ಇಲ್ಲ, ನಮ್ಮನ್ನೇ ಒಪ್ಪಿಸಿಕೊಡು ನಮ್ಮ ಹೃದಯದಲ್ಲಿ. ನೋಡಿ, ದೇವರ ವಾಕ್ಯ ಹೇಳ್ತಾನೆ, ಕಷ್ಟಪಡುವವರೇ ಹೊರೆ ಹೊತ್ತುವವರೇ ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುವುದು. ಎಷ್ಟೋ ದೈವ ಮಕ್ಕಳು, ಎಷ್ಟೋ ಜನ ದೈವ ಮಕ್ಕಳೆಲ್ಲ, ಎಷ್ಟೋ ಜನಗಳು ವಿಶ್ರಾಂತಿ ಇಲ್ಲ, ಕಷ್ಟ, ಎಷ್ಟೇ ಕಷ್ಟಪಟ್ಟಲ್ಲೂ ഒരു ಸಮಾಧಾನವಿಲ್ಲ, ಕುಟುಂಬದಲ್ಲಿ ಸಮಾಧಾನ ಇರಲ್ಲ, ಪ್ರೀತಿ ಸಿಕ್ಕಲ್ಲ. ಆ ಒಂದು ಅನೇಕ ವಿಧ ಚಿಂತೆಗಳು, ರೋಗಗಳಲ್ಲಿ, ಪಾಪದ ಆ ಕಲ್ಮಶಗಳು, ಇದೆಲ್ಲ ಒಂದು ಭಾರವಾಗಿ, ಇದೆಲ್ಲ ಒಂದು ನುಗವಾಗಿ ಇರುವಾಗ ದೇವರು ಹೇಳ್ತಾನೆ, ನಿನ್ನ ಪಾಪ ಎಷ್ಟೋ ಆಗಲಿ.
ನಿನ್ಗೆ ಎಷ್ಟೇ ಕಷ್ಟಪಾಡಿರಲಿ, ನೀ ನನ್ನ ಬಳಿಗೆ ಬನ್ನಿರಿ, ಇದೆಲ್ಲ ನನ್ನ ಮೇಲೆ ಇಟ್ಬಿಡು, ನಾನು ನಿನಗೆ ವಿಶ್ರಾಂತಿ ಕೊಡು. ಈ ಪ್ರಪಂಚದಲ್ಲಿ ಯಾವ ಮನುಷ್ಯನು ಹಂಗ ಹೇಳಕ್ ಆಗಲ್ಲ. ನಾನು ವಿಶ್ರಾಂತಿ ಕೊಡಕ್ಕಾಗುತ್ತೆ, ನೆಮ್ಮದಿ ಕೊಡಕ್ಕೆ, ನಿಮ್ಮನ್ನೇ ಬಲಪಡಿಸ್ತೇನೆ. ಯೇಸು ಕ್ರಿಸ್ತನೇ ಮಾತ್ರ ಅದು ಹೇಳಕ್ಕಾಗದು. ಯಾಕಂದ್ರೆ ಅವನಂಗ ಸುಮ್ನೆ ಹೇಳಕ್ ಆಗಲ್ಲ. ಅವನು ತನ್ನ ರಕ್ತವನ್ನು ಸುರಿದು ತನ್ನ ಪ್ರಾಣನನ್ನು ಕೊಟ್ಟು ನಮ್ಮನ್ನೇ ಬಿಡಿಸಿದೆ. ಆಮೇಲೆ ನಾವು ಎಲ್ಲಿ ಹೋಗೇಂಡ ಅವಶ್ಯಕತೆ ಇಲ್ಲ. ಯಾವ ಪರ್ವತ ಹತ್ತಕ್ಕೋ ಇಲ್ಲ ಸಮುದ್ರದಲ್ಲಿ ಮುಳುಗೋ ಯಾವ ಅವಶ್ಯಕತೆ ಇಲ್ಲ. ನಮ್ಮನ್ನೇ ಒಪ್ಪಿಸಿಕೊಟ್ಟ ನಮ್ಮ ಹೃದಯದ ಹೃದಯದಲ್ಲಿ ದೇವರ ಸ್ವೀಕಾರ್ಯ ಮಾಡುವಾಗ ಆ ನಮಗೋಸ್ಕರ ಬಲಿಯಾಗಿಯ ಕ್ರಿಸ್ತು, ನಮಗೋಸ್ಕರ ತನ್ನ ಪ್ರಾಣನೇ ಕೊಟ್ಟ ದೇವರು ನಮ್ಮನ್ನೇ ಅವನ ಮಕ್ಕಳಾಗಿ ನೋಡಿ, ದೇವರ ಮಕ್ಕಳನ್ನು ಹೇಳುದು ಅಷ್ಟೊಂದು ದೊಡ್ಡ ಭಾಗ್ಯ ಅಲ್ವಾ? ದೇವರ ಮಕ್ಕಳನ್ನು ಹೇಳುದು ದೊಡ್ಡ ಭಾಗ್ಯ. ನಾನು ಯಾವಾಗಲೂ ಅದ್ ನೆನೆಸ್ತಾನೆ, ಇಡೀ ಪ್ರಪಂಚವನ್ನು ಸೃಷ್ಟಿ ಮಾಡಿದ ಸೂರ್ಯ, ನಕ್ಷತ್ರ, ಚಂದ್ರ ಇದೆಲ್ಲ ಸೃಷ್ಟಿ ಮಾಡಿದ, ಸಮುದ್ರಗಳ ಸೃಷ್ಟಿ ಮಾಡಿದ, ಗ್ಯಾಲಕ್ಸಿಗಳ ಸೃಷ್ಟಿ ಮಾಡಿದ ದೇವರ ಮಕ್ಕಳಾಗುವ ಭಾಗ್ಯ, ನಮಗ ತಂದೆಯನ್ನು ಕರೆಯಕೊಳ್ಳೋ ಭಾಗ್ಯ ಆ ಅಗಪೆ, ಆ ದೇವರ ಪ್ರೀತಿ. ಆ ದೇವರ ಪ್ರೀತಿ ಇನ್ನೂ ನಾವು ಆಳವಾಗಿ ಹುಡುಕೋಣ, ಸ್ವಲ್ಪದಲ್ಲಿ ಅಲ್ಲ. ಕ್ರಿಸ್ತನ ಪ್ರೀತಿ, ಆ ಯಾಗವನ್ನು ಆಳವಾಗಿ ನಾವು ಹುಡುಕಿ ನಾವು ಅವನಿಗೋಸ್ಕರ ಜೀವಿಸೋಣ. ನಾವು ನಿಮ್ಮ ಮರಣದ ಪಾಲುಗಾರಲ್ಲ, ನಿತ್ಯ ಜೀವನ ದೇವರೊಟ್ಟಿಗೆ ಉಳ್ಳ ಆ ಅಗಪೆ ಶಾಶ್ವತವಾಗಿ ನಮ್ಮ ಆತ್ಮ ಅನುಭವಿಸ್ಬೇಕು. ಯುಗ ಯುಗಾಂತರ ನಾವು ಕ್ರಿಸ್ತನೊಟ್ಟಿಗೆ ಇರೋಣ. ಆಮೇಲೆ ದೇವರು ನಿಮ್ಮನ್ನೇ ಆಶೀರ್ವಾದ ಮಾಡ್ಲಿ.